ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಾರ್ ಕಾಲೇಜಿನ ಗೇಟಿನೊಳಗೆ ಪ್ರವೇಶಿಸುತ್ತಲೇ ಬಂದವರು ಯಾರೆಂದು ನೋಡಲು ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ಗುಂಪು ಗುಂಪಾಗಿ ಅಲ್ಲಲ್ಲಿ ಸೇರಿದರು. ಆ ಕಾರ್ ನೋಡಿದರೆ ತಿಳಿಯುತ್ತಿತ್ತು ಅದು ಒಬ್ಬ ವಿ ಐ ಪಿಯ ಕಾರೆಂದು. ಕಾರು ನಿಂತಾಗ ಇಚ್ಛಾ ಹಾಗೂ ವೃದ್ಧಿ ಕಾರಿನಿಂದ ಇಳಿದರು. ಅವರನ್ನು ನೋಡಿದ ಇಶಾನ್ ಅವರು ಇದ್ದಲ್ಲಿಗೆ ಬಂದಾಗ ಸಾರ್ಥಕ್ ಕೂಡ ಕೆಳಗಿಳಿದು ಅವನ ಪಕ್ಕದಲ್ಲಿ ಬಂದು ಅವನನ್ನು ಲಘುವಾಗಿ ಆಲಂಗಿಸಿದ. ಇಬ್ಬರೂ ಸ್ವಲ್ಪ ಹರಟೆ ಹೊಡೆಯುತ್ತಿರುವಾಗ ವೃದ್ಧಿ ಕದ್ದು ಮುಚ್ಚಿ ಇಶಾನ್ ಕಡೆಗೆ ನೋಡುತ್ತಿದ್ದುದು ಇಶಾನ್ ಗಮನಿಸಿದ. ಅಣ್ಣ, ಅವರಿಗೆ ಆಲ್ರೆಡಿ ಲೇಟ್ ಆಗಿದೆ ಎಂದು ಇಚ್ಛಾ ಹೇಳಿದಾಗ, ಆಯ್ತಮ್ಮ, ನಿನ್ನ ಗಂಡನ ಕೆಲಸಕ್ಕೆ ನನ್ನಿಂದ ತೊಂದರೆ ಆಗಲ್ಲ ಎಂದವ ಸಾರ್ಥಕ್ ಕಡೆಗೆ ನೋಡಿ, ಬಾಯ್ ಬಾವ, ಆಮೇಲೆ ಸಿಗೋಣ ಎಂದು ಕೈ ಬೀಸಿದ. ಸಾರ್ಥಕ್ ಸರಿ ಎಂದವನು ಕಾರನ್ನೇರಿ ಹೊರಟ. ಇಚ್ಛಾ ವೃದ್ಧಿ ಇಬ್ಬರು ತಮ್ಮ ಕ್ಲಾಸಿಗೆ ಹೊರಟರೆ ಈಶಾನ್ ಸ್ಟಾಫ್ ರೂಮಿಗೆ ಹೋಗಬೇಕಾದವನು ಇಚ್ಛಾ ಎಂದಾಗ ಅಲ್ಲೇ ನಿಂತವಳು ಏನು ಎಂದು ಕೇಳಿದಳು. ನಾನು ನಿನ್ನ ಫ್ರೆಂಡ್ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು, ಸಂಜೆ ಕ್ಲಾಸ್ ಮುಗಿದ ಮೇಲೆ ಬೀಚಿಗೆ ಬರೋದಕ್ಕೆ ಹೇಳು ಎಂದ. ಅಣ್ಣ, ಸಮಥಿಂಗ್ ಸಮಥಿಂಗ್ ನಥಿಂಗ್ ನಥಿಂಗ್, ನಾನು ಅವರ ಜೊತೆ ಮಾತಾಡಬೇಕಷ್ಟೆ, ನೀನು ತಪ್ಪು ತಿಳ್ಕೋಬೇಡ ಎಂದು ಗಂಭೀರವಾಗಿ ಹೇಳಿದವನು ಅಲ್ಲಿಂದ ಹೊರಟು ಹೋದ. ಇಚ್ಛಾ ಅವನಿಗೆ ಏನಾಗಿದೆ ಎಂದು ಯೋಚಿಸುತ್ತಾ ನಿಂತಳು. ಅಷ್ಟರಲ್ಲಿ ವೃದ್ಧಿ, ಇಚ್ಛಾ ಯಾಕೆ ಹೀಗೆ ನಿಂತಿದ್ಯಾ ಎಂದು ಕೇಳಿದಾಗ, ಅದು ನೀನು ಸಂಜೆ ಬೀಚ್ಗೆ ಹೋಗಿರು, ನಮ್ಮ ಅಣ್ಣ ನಿನ್ನ ಜೊತೆ ಮಾತಾಡಬೇಕಂತೆ ಎಂದಾಗ, ಏನು ಹೇಳ್ತಿದ್ಯಾ ಎಂದು ಗಾಬರಿಯಿಂದ ಕೇಳಿದವಳ ಕಡೆಗೆ ನೋಡಿದವಳು, ವಿಷಯ ಏನು ಅಂತ ಗೊತ್ತಿಲ್ಲ, ಆದರೆ ನೀನು ಮಾತಾಡು ಎಂದಳು. ನೋನೋ, ನನ್ನಿಂದಾಗಲ್ಲ, ನಾನು ಇಲ್ಲಿ ತನಕ ಅವರನ್ನು ಮಾತಾಡಿಸಿಲ್ಲ, ಅದು ಅಲ್ಲದೆ ಒಬ್ಬಳೇ ಅವರನ್ನು ಫೇಸ್ ಮಾಡೋಕೆ ಕಷ್ಟ ಆಗುತ್ತೆ ನನಗೆ, ಪ್ಲೀಸ್ ಕಣೆ ಅರ್ಥ ಮಾಡ್ಕೊಳ್ಳೆ ಎಂದಳು ಬೇಸರ ಹಾಗೂ ಆತಂಕ ಮಿಶ್ರಿತ ದನಿಯಲ್ಲಿ. ಹೌದು, ಯಾವುದೇ ಹುಡುಗಿಯಾದರೂ ಅಪರಿಚಿತನ ಜೊತೆ ಒಬ್ಬಳೇ ಮಾತನಾಡಲು ಹಿಂಜರಿಯೋಳು. ಇಶಾನ್ ನನ್ಗಣ್ಣ, ಪರಿಚಿತ, ಆದರೆ ವೃದ್ಧಿ ಅವನನ್ನು ಮನಸ್ಸಲ್ಲಿ ಆರಾಧಿಸುತ್ತಾಳೆ, ಪ್ರೀತಿಸುತ್ತಾಳೆ. ಆದರೆ ಅವರಿಬ್ಬರು ಎಂದೂ ಸಲುಗೆಯಿಂದ ಮಾತಾಡಲಿಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿಲ್ಲ. ಈಗ ಅಣ್ಣ ಸಡನ್ನಾಗಿ ಬಂದು ಅವಳ ಜೊತೆ ಒಂಟಿಯಾಗಿ ಮಾತಾಡಬೇಕು ಎಂದಾಗ ಹೇಗೆ ತಾನೇ ಒಪ್ಪುವಳು? ಆದರೂ ಇಬ್ಬರು ಪರಸ್ಪರ ಮನಸ್ಸು ಬಿಚ್ಚಿ ಮಾತಾಡಿದ್ರೇ ಎಲ್ಲ ಸರಿಯಾಗುವುದು. ನಾನು ಅವಳ ಜೊತೆ ಬೀಚ್ಗೆ ಹೋಗ್ತೀನಿ, ಆಮೇಲೆ ಅವರಿಬ್ಬರು ಸ್ವಲ್ಪ ದೂರದಲ್ಲಿ ನಿಂತು ಮಾತಾಡಲಿ ಎಂದು ಮನಸ್ಸಲ್ಲಿ ಯೋಚಿಸಿದ ಇಚ್ಛಾ, ವೃದ್ಧಿ ನಿನ್ನ ಚಡಪಡಿಕೆ ನನಗೆ ಅರ್ಥ ಆಗುತ್ತೆ, ಒಂದು ಐಡಿಯಾ ಮಾಡೋಣ, ನಾನು ನಿನ್ನ ಜೊತೆ ಬರ್ತೀನಿ, ಆಮೇಲೆ ನೀವಿಬ್ಬರು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಮಾತಾಡಿ ಆಗ್ಬೋದಾ ಎಂದು ಕೇಳಿದಾಗ ಸೂಪರ್ ಎಂದವಳು ತಕ್ಷಣ ಸಪ್ಪೆ ಮೋರೆ ಹಾಕಿದಳು. ಏನಾಯಿತು ವೃದ್ಧಿ?
ಸಂಜೆ ಅಣ್ಣ ಬರ್ತಾನೆ ನಮ್ಮನ್ನು ಮನೆಗೆ ಕರ್ಕೊಂಡು ಹೋಗೋದಕ್ಕೆ, ಆಮೇಲೆ ಹೇಗೆ ನಾವು ನಿಮ್ಮ ಅಣ್ಣನ ಜೊತೆ ಮಾತಾಡೋದು ಎಂಬ ವೃದ್ಧಿಯ ಮಾತಿಗೆ, ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ, ನೀನು ವರಿ ಮಾಡಬೇಡ, ನಾನೇನು ಮಾಡಬೇಕು ಅಂತ ಯೋಚಿಸ್ತೀನಿ ಎಂದವಳೇ, ಹಾಂ ನಿಮ್ಮ ಅಣ್ಣನಿಗೆ ಕಾಲ್ ಮಾಡಿ ಸ್ಪೆಷಲ್ ಕ್ಲಾಸ್ ಇದೆ ಅಂದ್ಬಿಡು, ಐದುವರೆಗೆ ಕಾಲೇಜಿಗೆ ಬರೋದಕ್ಕೆ ಹೇಳು, ಅಷ್ಟರಲ್ಲಿ ನಾವು ವಾಪಸ್ ಕಾಲೇಜಿಗೆ ಬಂದುಬಿಡೋಣ ಎಂದಳು ಇಚ್ಛಾ. ಬೇಡ ಕಣೆ, ಅಣ್ಣನಿಗೇನಾದರೂ ನಾವು ಸುಳ್ಳು ಹೇಳಿದ್ದೀವಿ ಅಂತ ಗೊತ್ತಾದರೆ ತುಂಬ ಕೋಪ ಮಾಡ್ಕೋತಾನೆ, ನನಗೆ ಭಯ ಆಗುತ್ತೆ ಎಂದು ನುಡಿದವಳ ಕಡೆಗೆ ನೋಡಿದ ಇಚ್ಛಾ, ನಿಮ್ಮಣ್ಣ ದುರ್ವಾಸ ಮುನಿ ಅಂತ ಗೊತ್ತು, ಅವರಿಗೆ ಕೋಪ ಬರೋದಕ್ಕೆ ಚಿಕ್ಕ ಚಿಕ್ಕ ಕಾರಣಗಳು ಸಾಕು, ಎಲ್ಲ ಗೊತ್ತಿದ್ದು ಅವರ ಜೊತೆ ನನ್ನ ಮದುವೆ ಮಾಡಿಸಿದ್ಯಲ್ಲ, ಆದರೂ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ಚಿನ್ನದಂಥ ಗುಣ ಇರುವ ನಮ್ಮ ಅಣ್ಣನ ಜೊತೆ ನಿನಗೆ ಮದುವೆ ಮಾಡಿಸೋಣ ಅಂತಿದ್ದೀನಿ ಎಂದಳು. ಸಾಕಣೆ, ನೀನು ನಿಮ್ಮಣ್ಣ ಬೆಸ್ಟ್ ಫ್ರೆಂಡ್ ಥರ ಇದ್ದೀರಾ ಅಂತ ಗೊತ್ತು, ಹಾಗಂತ ನಮ್ಮಣ್ಣನ ಬಗ್ಗೆ ಹಾಗೆಲ್ಲ ಮಾತಾಡಬೇಡ. ಅವನು ನೋಡೋ ಕೋಪಿಷ್ಟ, ಆದರೆ ಮನಸ್ಸು ತುಂಬ ಒಳ್ಳೆಯದು, ಕೊಹಿನೂರ್ ವಜ್ರ ಕಣೆ ಅವನು. ನಮ್ಮ ಅಣ್ಣ ಅಂತ ನಾನವನನ್ನು ಹೊಗಳ್ತಾ ಇಲ್ಲ. ಅವನ ವಯಸ್ಸಿನ ಹುಡುಗರು ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಪಾರ್ಟಿ ಪಬ್ ಅಂತ ಸುತ್ತಾಡುವಾಗ ತನ್ನ ಮನಸ್ಸನ್ನು ಓದಿನ ಕಡೆಗೆ ಮಾತ್ರ ಕೇಂದ್ರೀಕರಿಸಿದವನು ನಮ್ಮಣ್ಣ. ನಿಂಗೊತ್ತಾ, ಅವನು ಹುಟ್ಟಿದಾಗಿನಿಂದ ಅವನ ಅಮ್ಮನನ್ನು ನೋಡಿಲ್ಲ, ಅವನಿಗೆ ತಾಯಿ ಪ್ರೀತಿ ಸಿಕ್ಕಿಲ್ಲ. ಆದರೂ ಅವನು ಈ ಪ್ರಪಂಚದಲ್ಲಿ ತುಂಬ ಇಷ್ಟಪಡೋದು ಅವನ ಅಮ್ಮನನ್ನು. ಅದಕ್ಕೆ ಅವನಿಗೆ ಆ ರೆಸ್ಟೋರೆಂಟ್ ಅಂದರೆ ಪ್ರಾಣ. ಅವನು ಓದುವ ಸಮಯದಲ್ಲಿ ಅವನ ಮನಸ್ಸಲ್ಲಿ ಇದ್ದದ್ದು ಒಂದೇ, ಹೇಗಾದರೂ ಮಾಡಿ ಆ ರೆಸ್ಟೋರೆಂಟ್ ಎಲ್ಲರ ಮನಸ್ಸಲ್ಲಿ ಉಳಿಬೇಕು, ಹೆಸರುವಾಸಿಯಾಗಬೇಕು. ಅದಕ್ಕಾಗಿ ತುಂಬ ಪ್ರಯತ್ನ ಕೂಡ ಪಟ್ಟಿದ್ದಾನೆ. ನಾನು ಹೆಚ್ಚೇನು ಹೇಳಲ್ಲ, ಒಂದಿನ ನಿನಗೆ ಅವನೇನಂತ ಅರ್ಥ ಆಗುತ್ತೆ ಎಂದಾಗ, ಆಯ್ತಮ್ಮ ನಿಮ್ಮಣ್ಣ ಗ್ರೇಟ್ ಬಿಡು, ಇವತ್ತು ನಮ್ಮಣ್ಣ ಹಾಗೂ ನಿನ್ನ ಭೇಟಿಗೆ ನಾನೇ ಸಾಕ್ಷಿ, ನಾವಿವತ್ತು ಬೀಚ್ಗೆ ಹೋಗ್ತೀವಿ, ನಿನ್ನ ಅಣ್ಣನ ಜೊತೆ ಮಾತಾಡ್ತೀಯ ಅಷ್ಟೇ, ಈಗ ನಿಮ್ಮ ಅಣ್ಣಂಗೆ ಕಾಲ್ ಮಾಡಿ ಲೇಟಾಗಿ ಬರೋದಿಕ್ಕೆ ಹೇಳು ಎಂದಳು ಇಚ್ಛಾ. ಎಂದವಳು ಸಾರ್ಥಕ್ಗೆ ಕರೆ ಮಾಡಿ, ಅಣ್ಣ ಇವತ್ತು ಸಂಜೆ ಸ್ಪೆಷಲ್ ಕ್ಲಾಸ್ ಇದೆ, ನೀನು ಐದುವರೆಗೆ ಬಂದರೆ ಸಾಕು ಎಂದಾಗ ಸಾರ್ಥಕ್ ತನ್ನ ರೆಸ್ಟೋರೆಂಟ್ನ ಸ್ಟಾಕ್ ನೋಡುತ್ತಿದ್ದವನು ಸರಿ ಎಂದ. ಇಚ್ಛಾ ವೃದ್ಧಿ ಇಬ್ಬರು ಕ್ಲಾಸಿಗೆ ಹೋದಾಗ ಎಲ್ಲರೂ ತಮ್ಮ ತಮ್ಮಲ್ಲೇ ಏನೋ ಮಾತನಾಡಿಕೊಳ್ಳುತ್ತಿದ್ದರು. ಅವರಲ್ಲಿ ಒಬ್ಬಳು ಹುಡುಗಿ ಪ್ರಿಯಾ ವೃದ್ಧಿಯ ಹತ್ತಿರ ಬಂದು, ಹಾಯ್, ನೀನಿವತ್ತು ಕಾರಲ್ಲಿ ಬಂದ್ಯಲ್ಲ, ನಿನ್ನ ಜೊತೆ ಇದ್ದ ಆ ಹ್ಯಾಂಡ್ಸಮ್ ಯಾರು ಎಂದು ಕೇಳಿದಾಗ, ನಮ್ಮಣ್ಣ ಸಾರ್ಥಕ್ ಅಂತ. ವಾವ್, ನಿಮ್ಮ ಅಣ್ಣನ, if you don't mind let be friends ಎಂದು ಮುಂದೆ ಕೈ ಚಾಚಿದಾಗ, ಕಾಲೇಜಿಗೆ ಸೇರಿ ಇದು ಮೂರನೇ ವರ್ಷ, ಇಲ್ಲಿ ತನಕ ಒಬ್ಬರು ಕೂಡ ತಾನಾಗಿ ಮಾತಾಡಿಸಿದವರಲ್ಲ. ಆದರೆ ಇವತ್ತು ಅಣ್ಣನನ್ನು ನೋಡಿದ ತಕ್ಷಣ ನನ್ನ ಫ್ರೆಂಡಾಗಲು ಬಂದಿದ್ದಾಳೆ ಎಂದರೆ ಸಮಥಿಂಗ್ is fishy ಎಂದು ಮನಸ್ಸಲ್ಲಿ ಅಂದುಕೊಂಡವಳು ಅವಳ ಕೈಗೆ ತನ್ನ ಕೈ ಸೇರಿಸಿ ನಕ್ಕಾಗ ಪ್ರಿಯಾಳ ಹಿಂದೆ ಬಂದ ಅವಳ ಸ್ನೇಹಿತೆಯರು ಕೂಡ ಅವಳಿಗೆ ಗೆಳತಿಯರಾಗಲು ಕೇಳಿದರು. ಅವಳು ಸಂತೋಷದಿಂದ ಒಪ್ಪಿಕೊಂಡಳು. ಆದರೆ ಅದರ ಹಿಂದೆಯೇ Priya, Riddhi, if you don't mind, ನನಗೆ ನಿಮ್ಮ ಅಣ್ಣನ ಫೋನ್ ನಂಬರ್ ಕೊಡ್ತೀಯಾ ಎಂದು ಕೇಳಿದಾಗ ವೃದ್ಧಿ ಬೆರಗಾದಳು.
ಇಚ್ಛಾ, ನೀನು ಅವರ ಜೊತೆಯಲ್ಲೇ ಬಂದ್ಯಲ್ವಾ? ಅವರು ನಿನಗೆ ದಾರಿಯಲ್ಲಿ ಸಿಕ್ಕಿದ್ರಾ ಎಂದು ಪ್ರಿಯಾ ಇಚ್ಛಾಳನ್ನು ಪ್ರಶ್ನಿಸಿದಾಗ, ಹೌದು, ಅವರು ಡ್ರಾಪ್ ಮಾಡಿದ್ರು ಎಂದು ಸುಮ್ಮನಾದಳು ಇಚ್ಛಾ. ಇಚ್ಛಾ ಇಶಾನ್ ತಂಗಿ ಎಂದೋ, ಅವಳ ಮದುವೆಯಾಗಿದೆ, ಅವಳು ಸಾರ್ಥಕ್ನ ಹೆಂಡತಿ ಎಂದೋ ಆ ಕ್ಲಾಸಿನಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ವೃದ್ಧಿ ಇಚ್ಛಾಳನ್ನು ನೋಡಿದಾಗ ಇಚ್ಛಾ ಏನೂ ಹೇಳಬೇಡ ಎಂಬಂತೆ ಸನ್ನೆ ಮಾಡಿದಳು. ವೃದ್ಧಿ ಕೂಡ ಸರಿ ಎಂದಳು. ಮಧ್ಯಾಹ್ನ ಲಂಚ್ ಬ್ರೇಕ್ ಸಮಯದಲ್ಲಿ ಪ್ರಿಯಾ ಹಾಗೂ ಕೆಲವು ಗೆಳತಿಯರ ಮಾತು ಇಚ್ಛಾಳ ಕಿವಿಗೆ ಬಿತ್ತು. ನೋಡ್ರೆ, ಆ ಹೀರೋ ಸಾರ್ಥಕ್ ನಂಗೆ ಬೇಕು, ಅದಕ್ಕಾಗಿ ಆ ವೃದ್ಧಿ ಜೊತೆ ಫ್ರೆಂಡ್ ಆಗೋಣ ಅಂದಿದ್ದು. ಯಪ್ಪ, ಅವನು ನೋಡೋಕೆ ಎಷ್ಟು ಚೆನ್ನಾಗಿದ್ದಾನೆ, ಅಷ್ಟೇ ಅಲ್ಲ ರಿಚ್ ಕೂಡ, ಅವನ ಮದುವೆಯಾಗಿ ನಾನು ಸೆಟ್ಲ್ ಆಗ್ತೀನಿ ಎಂದೆಲ್ಲ ಮಾತನಾಡುತ್ತಿದ್ದರು. ಪ್ರೀತಿ ಇದ್ದರೂ ಇಲ್ಲದಿದ್ದರೂ ತನಗೆ ತಾಳಿ ಕಟ್ಟಿದ ಗಂಡನ ಮೇಲೆ ಬೇರೆ ಯಾರದೋ ಕಣ್ಣು ಬಿದ್ದಿದೆ ಎಂದರೆ ಯಾವ ಹೆಣ್ಣು ತಾನೇ ಸಹಿಸುವಳು? ಇಚ್ಛಾ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವರು ನನ್ನ ಗಂಡ, ನನ್ನ ಗಂಡನ ಮೇಲೆ ಕಣ್ಣು ಹಾಕ್ತಾಳೆ ರಾಕ್ಷಸಿ, ನಾಳೆನೇ ಅವರು ನನ್ನ ಗಂಡ ಅಂತ ಎಲ್ಲರಿಗೂ ಹೇಳಿಬಿಡ್ತೀನಿ ಎಂದು ಮನದಲ್ಲಿ ನಿರ್ಧರಿಸಿದಳು ಇಚ್ಛಾ. ಸಂಜೆ ಕ್ಲಾಸ್ ಕಳೆದ ಕೂಡಲೇ ಇಚ್ಛಾ ಹಾಗೂ ವೃದ್ಧಿ ಬೀಚ್ಗೆ ಹೋದರು. ಇಶಾನ್ ಕೂಡ ತಲುಪಿದ್ದ. ಹಾಯ್ ಚಿನ್ನು, ಹಾಯ್ ಅಣ್ಣ, ನೀವಿಬ್ಬರೂ ಮಾತಾಡಿ, ನಾನು ಅಲ್ಲಿರ್ತೀನಿ ಎಂದು ಸ್ವಲ್ಪ ದೂರದಲ್ಲಿ ಕಡಲ ಅಲೆಗಳನ್ನು ನೋಡುತ್ತಾ ಕುಳಿತಳು ಇಚ್ಛಾ. ಬನ್ನಿ ವೃದ್ಧಿಯವರೇ, ಸ್ವಲ್ಪ ಮುಂದೆ ಹೋಗಿ ಮಾತಾಡೋಣ ಎಂದು ಇಶಾನ್ ಹೇಳಿದಾಗ ಸರಿ ಎಂದು ತಲೆ ಆಡಿಸಿದವಳು ಅವನ ಜೊತೆ ಹೆಜ್ಜೆ ಹಾಕಿದಳು. ಸ್ವಲ್ಪ ಹೊತ್ತು ಕಡಲ ಅಲೆಗಳನ್ನೇ ದಿಟ್ಟಿಸುತ್ತಾ ನಿಂತವನು ಬಳಿಕ ಮಾತನಾಡಲು ಶುರು ಮಾಡಿದ. ನಿಮಗೆ ನನ್ನ ಮೇಲೆ ಯಾವ ಭಾವನೆ ಇದೆ ಎಂದು ನೇರವಾಗಿ ಪ್ರಶ್ನಿಸಿದವನನ್ನು ನೋಡಿ ಏನು ಹೇಳಬೇಕೆಂದು ತಿಳಿಯದವಳು ಅದು ಅದು ಎಂದು ಹೇಳಿದಾಗ ಆಕರ್ಷಣೆ ಅಷ್ಟೇ ಎಂದ. ಅವನ ಮಾತಿಗೆ ಅವನನ್ನೇ ದಿಟ್ಟಿಸಿ ನೋಡಿದಳು. ನೋಡಿ, ಈ ವಯಸ್ಸಲ್ಲಿ ಇದೆಲ್ಲ ಸಹಜ. ನೀವು ನಮ್ಮ ಚಿನ್ನು ಫ್ರೆಂಡ್, ಮತ್ತೀಗ ನಮ್ಮ ಭಾವನ ತಂಗಿ, ಹಾಗೆ ಪರಿಚಯ ನನಗೆ ಅಷ್ಟೇ. ನಾನೊಂದಿನ ಕೂಡ ನಿಮ್ಮ ಹತ್ರ ನೇರವಾಗಿ ಮಾತಾಡಲೇ ಇಲ್ಲ ಅಲ್ವಾ ಎಂದವನು ಕೇಳಿದಾಗ ಹೌದು ಎಂಬಂತೆ ತಲೆಯಾಡಿಸಿದಳು. ನಿನ್ನೆ ಚಿನ್ನು ನಮ್ಮ ಮನೆಯಿಂದ ಹೋಗಬೇಕಾದ್ರೆ ಸೂಕ್ಷ್ಮವಾಗಿ ನಿಮ್ಮ ವಿಷಯವನ್ನು ನನಗೆ ಹೇಳಿದ್ಲು. ಮತ್ತೆ ಇವತ್ತು ಬೆಳಗ್ಗೆ ನೀವು ನನ್ನ ಕದ್ದು ಮುಚ್ಚಿ ನೋಡೋದನ್ನು ನಾನೇ ಗಮನಿಸಿದೆ. ಅದಕ್ಕೆ ನಿಮ್ಮ ಹತ್ರ ಇವತ್ತು ಮಾತಾಡಲೇಬೇಕು ಅಂತ ನಿರ್ಧಾರ ಮಾಡಿದೆ. ನೋಡಿ, ನೀವು ಸಿರಿವಂತರ ಮನೆಯ ಹುಡುಗಿ, ಕಷ್ಟ ಏನೆಂದು ತಿಳಿಯದೆ ಬೆಳೆದವರು. ನಾವು ಸಿರಿವಂತರಲ್ಲ, ನಾವು ಮಧ್ಯಮ ವರ್ಗದ ಕುಟುಂಬದವರು. ನನಗೂ ನಿಮಗೂ ಸರಿ ಹೋಗಲ್ಲ. ಅಷ್ಟೇ ಅಲ್ಲ, ನಿಮಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ. ಎರಡು ಮೂರು ಸಾರಿ ನೋಡಿದ್ದೀವಿ ಅಷ್ಟೇ. ಹಾಗಂದ ಮಾತ್ರಕ್ಕೆ ಪ್ರೀತಿ ಹುಟ್ಟಲ್ಲ. ನಿಮಗೆ ನನ್ನ ಮೇಲಿರೋದು ಕೇವಲ ಆಕರ್ಷಣೆ ಅಷ್ಟೇ. ಸುಮ್ಮನೆ ಅದನ್ನು ಮನಸ್ಸಲ್ಲಿಟ್ಟು ಉಬ್ಬಿಸಿ ದೊಡ್ಡದು ಮಾಡಬೇಡಿ. ಯಾಕಂದರೆ ಒಂದಿನ ನಿಮಗೆ ಗೊತ್ತಾಗುತ್ತೆ ಅದು ಆಕರ್ಷಣೆ ಎಂದು. ಆಗ ನೀವು ನನ್ನ ಜೊತೆ ರಿಲೇಷನಲ್ಲಿದ್ದು ನನ್ನ ಬಿಡೋಕ್ಕೂ ಆಗದೆ ನನ್ನ ಜೊತೆ ಇರೋಕ್ಕೂ ಆಗದೆ ಒದ್ದಾಡ್ತೀರಾ.
ನಿಮ್ಮನೆಯಲ್ಲಿ ನಿಮ್ಮ ಬಗ್ಗೆ ತುಂಬ ವಿಶ್ವಾಸವಿಟ್ಟು ಕಾಲೇಜಿಗೆ ಕಳಿಸಿದ್ದಾರೆ. ಸುಮ್ಮನೆ ಬರೀ ಆಕರ್ಷಣೆನ ಪ್ರೀತಿ ಅಂದ್ಕೊಂಡು ನಿಮ್ಮ ಓದು, ಮನೆಯವರ ನಂಬಿಕೆ, ನಿಮ್ಮ ಜೀವನಾನ ಹಾಳು ಮಾಡ್ಕೋಬೇಡಿ ಎಂದಾಗ ಅವಳು ಅವನಿಗೆ ಬೆನ್ನು ಮಾಡಿ ನಿಂತು ಅಳುತ್ತಿದ್ದಳು. ರಿದ್ಧಿ ಅವರೇ, ತಕ್ಷಣ ಕಣ್ಣೊರೆಸಿಕೊಂಡವಳು, ನನ್ನ ಪ್ರೀತಿನ ಆಕರ್ಷಣೆ ಅಂತ ಹೇಳ್ತಿರೋದು ನೀವು. ಬರೀ ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ರೂಪಕ್ಕೆ ಸೋತು ನಾನು ನಿಮ್ಮನ್ನು ಪ್ರೀತಿಸಲಿಲ್ಲ. ನೀವು ನಿಮ್ಮ ತಂಗಿಯನ್ನು ಜೋಪಾನ ಮಾಡಿಕೊಳ್ಳುವ ರೀತಿ, ತಂದೆ ತಾಯಿಯರಿಗೆ ಕೊಡುವ ಗೌರವ, ಅವರನ್ನು ನೋಡ್ಕೊಳ್ಳೋ ಪರಿಗೆ ಸೋತು ಈ ಹಾಳಾದ ಹೃದಯ ನೀವೇ ಬೇಕು ಅಂತ ಹಠ ಮಾಡ್ತು. ನಿಮಗೆ ಹೆಣ್ಮಕ್ಕಳನ್ನು ಗೌರವಿಸೋದು ಗೊತ್ತು. ತಂಗಿಯನ್ನು ಅಷ್ಟು ಜೋಪಾನವಾಗಿ ನೋಡ್ಕೊಳ್ಳೋರು ನಾಳೆ ದಿನ ಅವರ ಹೆಂಡತಿಯನ್ನು ಇನ್ನೆಷ್ಟು ಚೆನ್ನಾಗಿ ನೋಡುವರು ಎಂದನಿಸಿತು. ನಿಮ್ಮ ಹೆಂಡತಿ ನಾನೇ ಯಾಕಾಗಬಾರ್ದು ಅಂತ ಅನಿಸಿತು. ನನಗೆ ಗೊತ್ತಿಲ್ಲದೆ ನಿಮ್ಮ ಬಗ್ಗೆ ಇದ್ದ ಗೌರವ ಪ್ರೀತಿ ಆಯಿತು. ಆದರೆ ನೀವು ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳದೆ ಅದನ್ನು ಆಕರ್ಷಣೆ ಅಂದ್ರಿ. ಇನ್ಮುಂದೆ ನಾನೇನೂ ಹೇಳಲ್ಲ. ನನ್ನಿಂದ ನಿಮ್ಮ ಮನಸ್ಸಿಗೆ ನೋವಾದರೆ ನನ್ನ ಕ್ಷಮಿಸಿ ಎಂದವಳೇ ನೇರ ಇಚ್ಛಾ ಇದ್ದಲ್ಲಿಗೆ ಹೋದಳು. ಇಚ್ಛಾ ಹೋಗೋಣ ಎಂದು ಅವಳ ಕೈ ಹಿಡಿದು ಎಳೆದುಕೊಂಡು ಹೋದಾಗ, ಏ ಇರೇ, ಯಾಕಿಷ್ಟ ಅವಸರ, ಅಣ್ಣ ಏನಂದ ಎಂದು ಪ್ರಶ್ನಿಸಿದವಳಿಗೆ ವೃದ್ಧಿ ಉತ್ತರಿಸಲಿಲ್ಲ. ಏನೋ ಸರಿಯಾಗಿಲ್ಲ ಎಂದು ಅವಳ ಮನಸ್ಸು ಗ್ರಹಿಸಿತು. ಹಿಂದೆ ತಿರುಗಿ ನೋಡಿದಾಗ ಈಶಾನ್ ಕೈ ಬೀಸಿದ. ಅವಳು ಪ್ರತಿಯಾಗಿ ಕೈ ಬೀಸಿದಳು. ಇಬ್ಬರು ಕಾಲೇಜ್ ತಲುಪುವ ವೇಳೆಗೆ ಸಾರ್ಥಕ್ ಅದಾಗಲೇ ಬಂದು ಅವರಿಗಾಗಿ ಕಾಯುತ್ತಿದ್ದ. ವೃದ್ಧಿ ಐದುವರೆಗೆ ಬಂದರೆ ಸಾಕು ಎಂದಿದ್ದಳು. ಆದರೂ ರೆಸ್ಟೋರೆಂಟ್ನಲ್ಲಿ ಹೆಚ್ಚೇನು ಕೆಲಸವಿಲ್ಲವೆಂದು ನಾಲ್ಕೂವರೆಗೆ ಕಾಲೇಜಿಗೆ ಬಂದವನಿಗೆ ಅಲ್ಲಿ ಯಾವ ವಿದ್ಯಾರ್ಥಿಯೂ ಇದ್ದ ಸೂಚನೆ ಕಾಣದೆ ವಾಚ್ಮ್ಯಾನ್ ಬಳಿ ವಿಚಾರಿಸಿದವನಿಗೆ, ಎಲ್ಲರೂ ಹೋದರು ಸರ್, ಇವತ್ತು ಯಾವುದೇ ಸ್ಪೆಷಲ್ ಕ್ಲಾಸ್ ಇಲ್ಲ ಎಂಬ ವಾಚ್ಮ್ಯಾನ್ನ ಉತ್ತರಕ್ಕೆ ಸಾರ್ಥಕ್ಗೆ ಆತಂಕ ಶುರುವಾಯಿತು. ವೃದ್ಧಿಗೆ ಕರೆ ಮಾಡಿದಾಗ ಅವಳಿಗೆ ಕರೆ ತಲುಪುತ್ತಿರಲಿಲ್ಲ. ಇನ್ನು ಇಚ್ಛಾಗೆ ಕರೆ ಮಾಡಲು ಅವನ ಹತ್ತಿರ ಅವಳ ನಂಬರ್ ಇರಲಿಲ್ಲ. ಅವರಿಬ್ಬರು ಮನೆಗೆ ತಲುಪಿದ್ದಾರೆ ಎಂದು ತಿಳಿಯಲು ಮನೆಗೆ ಕರೆ ಮಾಡಿದಾಗ ಸಿಕ್ಕ ಉತ್ತರ, ಯಾವಾಗಲೂ ಬರುವ ಸಮಯವಾದರೂ ಇನ್ನೂ ಬಂದಿಲ್ಲ ಎಂದು. ಸಾರ್ಥಕ್ಗೆ ತಲೆ ಹುಚ್ಚು ಹಿಡಿದಂತಾಯಿತು. ಇನ್ನೇನು ಅಲ್ಲಿಂದ ಹೊರಡಬೇಕು ಎನ್ನುವಾಗ ಒಂದು ಆಟೋ ಬಂತು. ಅದರಿಂದ ಇಚ್ಛಾ ಹಾಗೂ ವೃದ್ಧಿ ಇಳಿದರು. ತಮಗೆ ಸ್ಪೆಷಲ್ ಕ್ಲಾಸ್ ಇದೆ ಎಂದು ಸುಳ್ಳು ಹೇಳಿ ಎಲ್ಲಿಗೋ ಹೋಗಿ ಬಂದಿದ್ದಾರೆ ಎಂದು ತಿಳಿಯಿತು ಅವನಿಗೆ. ತನ್ನ ತಂಗಿ ಇಲ್ಲಿ ತನಕ ಸಮಯಕ್ಕೆ ಮನೆಗೆ ಬರುತ್ತಿದ್ದವಳು ಈ ಇಚ್ಛಾಳಿಂದ ಮನೆಗೆ ಬರದೆ ಸುತ್ತಾಡಲು ಹೋಗಿದ್ದಾಳೆ ಎಂದು ತಪ್ಪು ತಿಳಿದುಕೊಂಡು ಇಚ್ಛಾಳ ಮೇಲೆ ಕೋಪ ಬಂದಿತ್ತವನಿಗೆ. ಅವಳ ಹತ್ತಿರ ಹೋದವನೇ ಕೆನ್ನೆಗೆ ತಟಾರೆಂದು ಬಾರಿಸಿ ಅವಳ ಕೈ ಹಿಡಿದು ಎಳೆದುಕೊಂಡು ಕಾರಿನ ಹಿಂದಿನ ಸೀಟಲ್ಲಿ ಕೂರಿಸಿ ವೃದ್ಧಿಯನ್ನು ಕಾರಿನಲ್ಲಿ ಕೂರಲು ಹೇಳಿ ಅವಳು ಕುಳಿತ ಬಳಿಕ ಕಾರು ಚಲಾಯಿಸಿದ. ಅಣ್ಣ, ಇಚ್ಛಾದೇನೂ ತಪ್ಪಿಲ್ಲ ಎಂದು ವೃದ್ಧಿ ಹೇಳಿದಾಗಲೂ ಅದನ್ನು ಕೇಳದವನಂತೆ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.